ಹಾಯ್, ನಮಸ್ಕಾರ ಸ್ನೇಹಿತರೆ ಎಲ್ಲರೂ, welcome back to our channel. ಇವತ್ತಿನ ವಿಡಿಯೋದಲ್ಲಿ ನಾನು ಶಾರಿ ಮತ್ತು ಬ್ಲೌಸ್ ಪೀಸಸ್ಸು ಹಾಗೆ ಫಾಲು ಎಲ್ಲದನ್ನು ತೊಗೊಂಡು ಬಂದಿದ್ದೆ. ಅದನ್ನು ಕೆಲವೊಂದಿಷ್ಟು ಮಾತ್ರ ಜೋಡಿಸಿದ್ದೀನಿ, ಇನ್ನೂ ಒಂದಿಷ್ಟು ಜೋಡಿಸಿಲ್ಲ, ಹಾಗೆ ಇಟ್ಟಿದ್ದೀನಿ. ನೆಕ್ಸ್ಟ್ ನೋಡಿ, ಇಲ್ಲೊಂದಿಷ್ಟಿದೆ, ಹಾಗೆ ಇನ್ನೊಂದಿಷ್ಟು ಬಿಚ್ಚಿಲ್ಲ ನಾನು, ಒಂದಿಷ್ಟಿದೆ, ಎಲ್ಲದನ್ನು ಹಾಗೆ ಇಟ್ಟಿದ್ದೀನಿ. ಸೊ ಈಗ ಎಲ್ಲದನ್ನು ಜೋಡಿಸಿ ವೀಡಿಯೋ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಈಗ ಸದ್ಯಕ್ಕೆ ನಾವು ಸ್ವಲ್ಪ ಹೊರಗಡೆ ಹೋಗೋದಿದೆ, ಹಾಗಾಗಿ ಈಗ ಬ್ಯಾಗಿಂದ ಎಲ್ಲ ನಾನು ಅನ್ಬಾಕ್ಸ್ ಮಾಡಿಬಿಟ್ಟು ಇವಾಗ ಹಾಗೆ ಕಡೆಗೆ ಇಟ್ಟಿದ್ದೀನಿ. ಇವಾಗ ಹಾಗೆ ಒಂದೊಂದೇ ವೀಡಿಯೋ ತೋರಿಸ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಫ್ಯಾನ್ಸಿ ಕಾಟನು, ತುಂಬಾ ಚೆನ್ನಾಗಿದೆ ಕ್ಲಾತ್ ಮಾತ್ರ, ಇದು ಸೂಪರಾಗಿದೆ. ಯಾಕಂದರೆ ನಾನು ಆಗಲೇ ಆಲ್ರೆಡಿ ಒಂದು ಅದರಲ್ಲಿ ಅದೇ ಬಟ್ಟೆನಲ್ಲಿ ಯೂಸ್ ಮಾಡಿದ್ದೀನಿ. ಹಾಗೆ ಇದು ನೋಡಿ, ಇದು ಬಂದ್ಬಿಟ್ಟು ಮೈಸೂರು ಸಿಲ್ಕಲ್ಲೇ ಚೆನ್ನಾಗಿದೆ. ಇದು ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ, ತುಂಬಾ ಇಷ್ಟ ಆಯಿತು. ಎಲ್ಲ ಚೆನ್ನಾಗಿದೆ, ಆದರೆ ಸ್ವಲ್ಪ ರೇಟು ಅನ್ನಿಸ್ತು. ಆದರೂ ಹೋಲ್ಸೇಲ್ ರೇಟಲ್ಲಿ ಎಷ್ಟು ಸಿಗತ್ತೆ, ಹಾಗಾಗಿ ನಾವು ಬೇರೆ ಕಡೆ ಎಲ್ಲ ಹೋದರೆ ಸ್ವಲ್ಪ ಜಾಸ್ತಿನೇ ಸಿಗತ್ತೆ. ಅದಾದಮೇಲೆ ನೋಡಿ, ಈ ಕಡೆ ಪೆಟಿಕೋಟ್ ಎಲ್ಲದನ್ನೂ ತೊಗೊಂಡು ಬಂದಿದ್ದೀನಿ. ಇದು ಒಬ್ಬರು ಆರಿಸಿಟ್ಟಿದ್ರು, ಹಾಗಾಗಿ ಅದನ್ನು ಹಾಗೆ ವೀಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಹಾಗೆ ಎರಡು ನೈಟಿ ಕೂಡ ತೊಗೊಂಡಿದ್ದೀನಿ ನನಗೆ ಅಂತ ಅಂದ್ಕೊಂಡು, ಎರಡು ನೈಟಿ. ಹಾಗೆ ಇದು ಒಂದು ತುಂಬಾ ಚೆನ್ನಾಗಿದೆ ಬಟ್ಟೆ ಕೂಡ. ಮನೆಯಲ್ಲೇ ಕೂತ್ಕೊಂಡು ಆರಾಮಾಗಿ ಬಟ್ಟೆ ವ್ಯಾಪಾರ ಮಾಡೋರಿಗೆ ಈಸಿಯಾಗಿ ಮಾಡ್ಬೋದು. ಈಗ ಹಾಗೆ ನಾನು ಮೊನ್ನೆ ಮೀಶೋಯಿಂದ ತರಿಸಿದ್ನು ಅಲ್ವ, ಅದನ್ನ ಚಿಕ್ಕದಾಗಿ ಆರ್ಗನೈಸ್ ಮಾಡಿದ್ದೆ. ಅದೇ ವೀಡಿಯೋನ ಇವಾಗ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಕಮೆಂಟಲ್ಲಿ ತಿಳಿಸಿ. ಅದಾದಮೇಲೆ ನಾನು ಮತ್ತೆ ಪೂಜೆ ಸಾಮಾನು ಎಲ್ಲದನ್ನು, ನಾಳೆ ಮತ್ತೆ ಅಮಾವಾಸ್ಯೆ ಇರೋದ್ರಿಂದ ಪೂಜೆ ಸಾಮಾನೆಲ್ಲ ತಿಕ್ಕೊಂಡು ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕಂತ ಅಂದ್ಕೊಂಡು ಇವಾಗ ದೇವ್ರ ಸಾಮಾನೆಲ್ಲ ತೊಳಿತಾ ಇದ್ದೀನಿ ನೋಡಿ. ಯಾಕೆ ಅಂತಂದರೆ ಸಬೀನಾ ಪೌಡರು ಜೊತೆಗೆ ಪೀತಾಂಬರಿ ಪೌಡರು ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡು ಚೆನ್ನಾಗಿ ತಿಕ್ಕೊಂಡು, ಇದು ಒಂದು ಬಿಳೆ ಬಟ್ಟೆ ಈ ಕಡೆ ಟುವಲ್ ಇದೆ, ಅದು ಒಗ್ದಾಕಿರೋಂಥ ಬಟ್ಟೆ ಮೇಲೆ ಇವಾಗ ತಿಕ್ಕಿ ತೊಳೆದು ಈ ರೀತಿ ಇಡ್ತಾಯಿದ್ದೀನಿ. ಸೊ ನೋಡಿ, ಸ್ವಲ್ಪ ಟೈಮ್ ಹಿಡಿಯುತ್ತೆ ದೇವ್ರ ಸಾಮಾನು ತೊಳಿಬೇಕಾದ್ರೆ. ಸಿಂಕೆಲ್ಲ ಕ್ಲೀನಾಗಿ ತೊಳ್ಕೊಂಡು ಆನಂತರ ದೇವ್ರ ಸಾಮಾನು ಎಲ್ಲನೂ ತಿಕ್ಕೊಳ್ತೀನಿ. ನಾಳೆ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಮತ್ತು ಸಂಜೆ ಬಂದಿಂದೆ ಸುಸ್ತಾಗಿರುತ್ತೆ, ಮತ್ತು ಮಾಡೋಕ್ಕಾಗಲ್ಲ ಅಂದ್ಕೊಂಡು ಇವಾಗ ಎಲ್ಲ ಕ್ಲೀನ್ ಮಾಡಿಟ್ಟು ಹೋಗ್ಬಿಟ್ರಾಯ್ತು ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ.
ಪಳ ತುಂಬ. ಇದಕ್ಕೆ ಇನ್ನೂ ಒಂದು ಏನಪ್ಪ ಟಿಪ್ಸ್ ಅಂತಂದರೆ, ಹುಣಸೆ ಹಣ್ಣಿನ ಬಿಸಿನೀರಲ್ಲಿ ಹುಣಸೆ ಹಣ್ಣು ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಕುದಿಸಿದ್ರೆ ಸಾಕು, ತುಂಬ ಚೆನ್ನಾಗಿ ತಿಕ್ಕೊಳ್ಳೋದಕ್ಕೆ ತುಂಬ ಈಸಿಯಾಗಿ ಆಗುತ್ತೆ. ಹಾಗಾಗಿ ಸ್ವಲ್ಪ ಟೈಮ್ ಹಿಡಿಯುತ್ತೆ ಈ ರೀತಿ ಎಲ್ಲ ಉಜ್ಜಿ ಉಜ್ಜಿ ತಿಕ್ಕಬೇಕಂತಂದರೆ. ಇದಾದಮೇಲೆ ಮೇಲೆ ಮೇಲೆ ನಾನು ಮತ್ತೆ ಸ್ವಲ್ಪ ಸಿಟಿ ಕಡೆ ಹೋಗೋದಿದೆ, ಹಾಗಾಗಿ ವೀಡಿಯೋಗಳು ಕೂಡ ಮಾಡೋದಕ್ಕೆ ಆಗ್ತಾಯಿಲ್ಲ. ಮನೆಯಲ್ಲಿ ಕಮೆಂಟಲ್ಲಿ ತಿಳಿಸಿದರು ಕೆಲವರು Daily routine ಅಂತ, ನೋಡ್ತೀನಿ, ಆದರೆ ಶೇರ್ ಮಾಡ್ತಾ ಹೋಗ್ತೀನಿ. ಅದಾದಮೇಲೆ ನೋಡಿ, ಇದು ಒಂದು ಬೆಳ್ಳಿ ಕಾಮಾಕ್ಷಿ ದೀಪ ಇದೆ, ಹಾಗೆ ಒಂದು ತಾಮ್ರದ್ದಿದೆ, ಹಿತ್ತಾಳೆದಿದೆ, ಸಾರಿ ಹಿತ್ತಾಳೆದಿದೆ. ಸ್ವಲ್ಪ ತಿಕ್ಕಬೇಕಾದ್ರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಇವೆಲ್ಲ ಸ್ವಲ್ಪ ಚಿಕ್ಕ ಚಿಕ್ಕದಾಗಿರುತ್ತಲ್ವ, ಅಲ್ಲೆಲ್ಲ ಸಂದಿನಲ್ಲಿ ಎಲ್ಲ ಕ್ಲೀನಾಗಿ
ಹೇಳಿ ಸರ್, ನನಗೂ ವಿಷಯ ಏನು ಅಂತ ಗೊತ್ತಾಗಬೇಕು.
ತೊಳಿಬೇಕಂತಂದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಹಾಗಾಗಿ ಚೆನ್ನಾಗಿ ಉಜ್ಜಿ ಉಜ್ಜಿ ಈ ರೀತಿ ತಿಕ್ತಾ ಇದ್ದೀನಿ ನೋಡಿ ಪಾತ್ರೆಗಳೆಲ್ಲ. ಇದಿಷ್ಟು ತಿಕ್ಬಿಟ್ಟು ನಾನು ಮತ್ತೆ ಸಿಟಿಗೆ ಹೋಗಿ ಅಲ್ಲಿ ಏನೆಲ್ಲ ಆಯಿತು ಅಂತ ವಿಡಿಯೋ ಕೂಡ ಶೇರ್ ಮಾಡ್ತೀನಿ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಾನು ಮುಂಚೆ ಒಂದು ವಿಡಿಯೋ ಹಾಕಿದ್ದೆ, ಇನ್ನೂ ಒಂದು ಚಾನಲಲ್ಲಿ Daily routine ಆ ಚಾನಲಲ್ಲಿ ಹಾಕಿದ್ದೆ. ಯಾಕೋ ಆ ಚಾನಲ್ ಅಷ್ಟೊಂದಾಗಿ ಸರಿಯಾಗಿ ಓಡ್ತಾ ಇರಲಿಲ್ಲ, ಹಾಗಾಗಿ ಬಿಟ್ಬಿಟ್ಟೆ. ಸೊ ಈ ರೀತಿ ನೋಡಿ, ಈ ರೀತಿ ಚೆನ್ನಾಗಿ ವಾಶ್ ಮಾಡಿ ಎಲ್ಲದನ್ನು ಇಟ್ಟು ಒಂದು ಬಟ್ಟೆನಲ್ಲಿ ಎಲ್ಲ ನೀರಿನ ಅಂಶ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಒರೆಸಿ ಇಟ್ಟು ಆನಂತರ ಹೋಗಿದ್ದು. ನಾನು ಸಂಜೆ ಬಂದು ಪೂಜೆ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ ನಾಳೆ ಬೆಳಗ್ಗೆಗೆ ಅಂತ ಅಂದ್ಕೊಂಡು. ಅದಾದಮೇಲೆ ಮತ್ತೆ ನಾನು ಒಂದಿಷ್ಟು ಬ್ಲೌಸ್ ಇತ್ತು ವರ್ಕ್ ಹಾಕೋದು, ಮಿಷನನ್ನು ನೋಡೋದಕ್ಕೆ ಅಂತ ಹೋಗಿದ್ವಿ. ಯಾಕೆ ಅಂತಂದರೆ ತೊಗೊಳೋ ಪ್ಲ್ಯಾನ್ ಇದೆ, ಹಾಗಾಗಿ ಇಲ್ಲೇ ಪಕ್ಕಕ್ಕೆ ನೋಡ್ಕೊಂಬರೋಣ ಅಂತ ಅಲ್ಲೇ ಹೋಗಿದ್ವಲ್ವ, ಹಾಗೆ ಅಲ್ಲೇ ಪಕ್ಕದಲ್ಲಿ ನೋಡ್ಕೊಂಬರೋಣ ಅಂತ ಹೋಗಿದ್ದು. ಸೊ ಅಲ್ಲಿ ಒಂದು ಸ್ವಲ್ಪ ಹೊತ್ತು ಇದ್ದು ಬ್ಲೌಸ್ ಎಲ್ಲ ಚೆನ್ನಾಗಿ ಎಲ್ಲ ವರ್ಕ್ ಹಾಕೋದನ್ನ ಕೂಡ ಸ್ವಲ್ಪ ಒಂದು ಕ್ಲಿಪ್ಪಿಂಗ್ ಅಷ್ಟೇ ತೊಗೊಂಡೆ ನಾನು, ಜಾಸ್ತಿ ಹೊತ್ತು ಇರೋದಕ್ಕೆ ಆಗಲಿಲ್ಲ. ಹಾಗಾಗಿ ಇದಿಷ್ಟು ಇವತ್ತಿನ ಲಾಗ್ ಆಗಿರತ್ತೆ. ಮತ್ತು ನೆಕ್ಸ್ಟ್ ಡೇ ಲಾಗು ಕಂಟಿನ್ಯೂ ಮಾಡ್ತೀನಿ. ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ನೋಡಿ. ಸ್ವಲ್ಪ ಟೈಮ್ ಹಿಡಿಯುತ್ತೆ ಈ ಪೀತಾಂಬರಿ ಸಾಮಾನುಗಳೆಲ್ಲ ತೊಳಿಬೇಕಂದ್ರೆ, ಸ್ವಲ್ಪ ದೇವ್ರ ಪೂಜೆ ಸಾಮಾನೆಲ್ಲ ತೊಳಿಬೇಕಾದ್ರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ.
ಸಮಾಧಾನ ಮಾಡ್ಕೊಳ್ಳಿ.
ಹಾಗಾಗಿ ಇದಾದಮೇಲೆ ನಾನು ಮತ್ತೆ ಲಾಗ್ ಮಾಡೋದಕ್ಕೆ ಆಗಲಿಲ್ಲ. ಯಾಕೆ ಅಂತಂದರೆ ಹೋಗಿ ಬಂದು ಸ್ವಲ್ಪ ಸುಸ್ತಾಯಿತು, ಅಡುಗೆ ಮಾಡೋದ್ರಲ್ಲಿ ಸ್ವಲ್ಪ ಸುಸ್ತಾಯಿತು ಅಂತ ಅಂದ್ಕೊಂಡು ಹಾಗೆ ಬಿಟ್ಬಿಟ್ಟೆ. ಅದಾದಮೇಲೆ ನಾನು ಮತ್ತೆ ಬೆಳಗ್ಗಿನ ಮತ್ತೆ ವೀಡಿಯೋ ಮಾಡಬೇಕಂತ ಅಂದ್ಕೊಂಡಿದ್ದೆ, ಸದ್ಯಕ್ಕೆ ಆಗಲಿಲ್ಲ. ಹಾಗಾಗಿ ಸ್ವಲ್ಪ ಮನೇಲಿ ಕೆಲಸ ಜಾಸ್ತಿ ಇರೋದ್ರಿಂದ ವೀಡಿಯೋ ಮಾಡೋದಕ್ಕೆ ಕಂಟಿನ್ಯೂ ಮಾಡೋದಕ್ಕೆ ಆಗಲಿಲ್ಲ. ಹಾಗಾಗಿ ನೆಕ್ಸ್ಟ್ ಡೇ ನಾನು ಲಾಗ್ ಇದೆ, ಅದನ್ನು ಕೂಡ ಶೇರ್ ಮಾಡ್ತಾ ಹೋಗ್ತೀನಿ. ನೋಡಿ, ಈ ರೀತಿ ಪಳಪಳ ಅಂತ ತೊಳೆದ್ಬಿಟ್ಟು ಎಲ್ಲ ತಿಕ್ಕೊಂಡು
ಚಾಲೆಂಜ್ ಮಾಡಿ ಹೋಗಿದ್ದಾರೆ.
ಈ ರೀತಿ ಒರೆಸ್ಕೊಂಡ್ರಂದರೆ ಎಲ್ಲ ಕಲೆ ಕಲೆ ಏನು ಸಾಮಾನೆಲ್ಲ ಕಲೆ ಇರ್ತಾವಲ್ವ, ಅವೆಲ್ಲ ಹೋಗ್ಬಿಡ್ತಾವು. ನಾವೇನಂತ ಹಾಗೆ ತೊಳೆದು ಹಾಗೆ ಇಟ್ಬಿಟ್ರೆ ನೀರಿನ ಅಂಶ ಇರುತ್ತಲ್ವ, ಹಾಗೆ ಜಾಸ್ತಿ ಕಲೆಗಳು ಆಗ್ಬಿಡ್ತವೆ. ಹಾಗಾಗಿ
ಅರ್ಜುನ್ ಇನ್ನೊಂದು ಮದುವೆ ಮಾಡ್ಬೇಕು ಅಂತ ನಾನು ಒತ್ತಾಡ್ತಾ ಇರೋದು.
ನೋಡಿ, ಹಾಗೇ ನಮ್ಮನೇಲಿ ಇರೋದು ಒಂದು ಅನ್ನಪೂರ್ಣೇಶ್ವರಿ ವಿಗ್ರಹ, ಒಂದು ಲಕ್ಷ್ಮಿ ಮತ್ತು ಗಣೇಶ, ಇನ್ನೂ ಒಂದು ಆಂಜನೇಯ ಸ್ವಾಮಿ, ಅದು ಒಂದು ಸ್ಫಟಿಕ ಈಶ್ವರ ಇದ್ದಾನೆ. ಸೊ ಇದನ್ನು ಕೂಡ ನಾನು ವಾಶ್ ಮಾಡುವಾಗ ತೊಗೊಳ್ತೀನಿ. ಅಂದರೆ ಸಪ್ರೇಟಾಗಿ ಈಗ ತೊಳೆಯೋದಕ್ಕೆ ಆಗೋದಿಲ್ವ, ಹಾಗಾಗಿ ದೇವ್ರ ಸಾಮಾನು ಜೊತೆಗೆ ತೊಳಿತೀನಿ. ಅದಿಷ್ಟು ಪಾತ್ರೆ ಎಲ್ಲ ವಾಶ್ ಮಾಡಿ ಅದು ಇಷ್ಟ ಆದ ನಂತರ ಸಿಟಿಗೆ ಬಂದಿದ್ವಲ್ವ, ಹಾಗೆ ನೋಡ್ತಾ ಇದ್ದೆ. ಇಲ್ಲಿ ವರ್ಕು ಮಿಷನ್ ಮೊನ್ನೆ ರೀಸೆಂಟಾಗಿ ತೊಗೊಂಡು ಬಂದಿದ್ದಾರೆ, ನಾವು ತೊಗೋಬೇಕನ್ನೋ ಪ್ಲಾನ್ ಇದೆ. ಸದ್ಯಕ್ಕೆ ನೋಡೋಣ ಅಂತ ಅಂದ್ಕೊಂಡು ಹೋಗಿದ್ದು, ನೋಡ್ಕೊಂಬರೋಣ ಎಷ್ಟಾಗತ್ತೆ ಕಾಸ್ಟು ಏನು ಎತ್ತ ಅಂತ ನೋಡೋಣ. ನಿಮಗೆ ಯಾರಿಗಾದ್ರೂ ಮಿಷನ್ ಬಗ್ಗೆ ಸ್ವಲ್ಪ ಐಡಿಯಾ ಇದ್ದರೆ ತಿಳಿಸಿ. ಯಾಕೆ ಅಂತಂದರೆ ಸ್ವಲ್ಪ ಬಟ್ಟೆಗಳು ಫಿನಿಶಿಂಗ್ ನೀಟಾಗಿ ಬರುತ್ತೆ, ಆ ಬಟ್ಟೆಗಳು ಜಾಸ್ತಿ ಬೀಳುತ್ತೆ ಅನ್ನೋ ಒಂದು ರೀಸನ್ಗೆ ತೊಗೋಬೇಕಂತ ಅಂದ್ಕೊಂಡಿದ್ದೀನಿ, ನೋಡಬೇಕು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ, ಮತ್ತು ಹೊಸ ವೀಡಿಯೋದೊಂದಿಗೆ ನಾವು.